ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಎಳ್ನೀರಿನ ಬಗ್ಗೆ ಇವತ್ತು ಕೆಲವೊಂದಿಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮಗೆ ಎಲ್ಲರಿಗಿಂತ ಮುಂಚಿತವಾಗಿ ಸಿಗುತ್ತೆ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಇವತ್ತು ಈ ಒಂದು ಎಳ್ನೀರು ಅನ್ನೋದು ಒಂದು ರೈತನಿಗೆ ಒಂದು ಆರ್ಥಿಕ ಒಂದು ಸಂತೃಪ್ತಿಯನ್ನು ಕೊಡುವಂತಹ ಒಂದು ಪಾನೀಯ ಅಂತಲೇ ಕರಿಬೋದು. ಇದರ ಜೊತೆಗೆ ನಮ್ಮ ಒಂದು ಆರೋಗ್ಯವನ್ನ ಸುಸ್ಥಿತಿಯಲ್ಲಿ ಇಡೋದಕ್ಕೆ ಒಂದು ಪ್ರಬಲವಾದ ಒಂದು ಪಾನೀಯ ಅಂತಲೇ ಇದನ್ನು ಕರಿಬೋದು. ಇವತ್ತು ನಾವು ದೇಸಿ ತಂಪು ಪಾನೀಯಗಳನ್ನು ಬಿಟ್ಟು ಕೆಮಿಕಲ್ ಇರ್ತಕ್ಕಂಥ ಒಂದು ಏನು ಬಾಟಲಲ್ಲಿ ಬರ್ತಕ್ಕಂಥ ಕೆಮಿಕಲ್ ಪಾನೀಯಗಳ ಒಂದು ಮೊರೆ ಹೋಗ್ತಾ ಇದೀವಿ. ಇದರಿಂದ ಏನಾಗ್ತಾ ಇದೆ ಅಂದರೆ ನಮ್ಮ ಆರೋಗ್ಯವನ್ನು ಹಾಳಾಗ್ತಾ ಇದೆ. ಸೊ ಎಳ್ನೀರು ಅನ್ನೋದು ಇವತ್ತು ಒಂದು ರೀತಿಯಲ್ಲಿ ಹೇಳಬೇಕಾದ್ರೆ ನಮ್ಮ ದೇಹಕ್ಕೆ ಪ್ರತಿನಿತ್ಯ ಒಂದಷ್ಟು ಕನಿಷ್ಠ ಒಂದು 100 ಗ್ರಾಮ್ ಅಷ್ಟಾದರೂ ನಮಗೆ ಎಳ್ನೀರಿನ ಒಂದು ಅವಶ್ಯಕತೆ ಇದೆ. ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಎಳ್ನೀರನ್ನು ನಾವು ಸೇವನೆ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ ಗ್ಯಾಸ್ಟ್ರಿಕ್ ಕಂಟ್ರೋಲ್ಗೆ ಬರುತ್ತೆ. ಖಾಲಿ ಹೊಟ್ಟೆಯಲ್ಲಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಎಳ್ನೀರನ್ನು ಸೇವನೆ ಮಾಡೋದ್ರಿಂದ ಅದರ ಜೊತೆಗೆ ಮೂತ್ರಪಿಂಡದಲ್ಲಿ ಕಲ್ಲುಗಳೇನಾದಿದೆ ಅದು ಸಹ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಉಷ್ಣತೆ, ದೇಹದ ಉಷ್ಣತೆಯನ್ನು ಕಾಪಾಡುತ್ತೆ. ಬೇಸಿಗೆಯಲ್ಲಂತೂ ಅತಿ ಮುಖ್ಯವಾಗಿ ಎಳ್ನೀರನ್ನು ನಾವು ಸೇವನೆ ಮಾಡಲೇಬೇಕಾಗುತ್ತೆ. ಯಾವುದು ಕೆಮಿಕಲ್ ಇರ್ತಕ್ಕಂಥ ಒಂದು ಪಾನೀಯಗಳನ್ನು ನಾವು ಕುಡಿಯೋದಲ್ಲ, ಅದರಿಂದ ನಮ್ಮ ಆರೋಗ್ಯನೂ ಸಹ ಹಾಳಾಗುತ್ತೆ. ಇದರಿಂದ ನಮ್ಮ ರೈತರ ಜೀವನವೂ ಸಹ ಸುಧಾರಣೆ ಆಗುತ್ತೆ. ಸೊ ಅದರ ಜೊತೆಗೆ ನಮ್ಮ ಆರೋಗ್ಯವೂ ಸಹ ತುಂಬ ಚೆನ್ನಾಗಿರುತ್ತೆ. ಸೊ ಸಾಕಷ್ಟು ವರ್ಷಗಳಿಂದ ಪುರಾತನ ಕಾಲದಿಂದ ಬಂದಿರತಕ್ಕಂಥದ್ದು ನಮ್ಮ ಒಂದು ದೇಸಿ ಒಂದು ತಳಿ ಅಂತ ಕರಿಬೋದು. ಇಂತಹ ಎಳ್ನೀರುಗಳನ್ನು ನಾವು ಪರ್ಚೇಸ್ ಮಾಡ್ಕೊಳ್ತಾ ನಮ್ಮ ಒಂದು ರೈತರನ್ನು ನಾವು ಉತ್ತೇಜನವನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಇವತ್ತು ಇತ್ತೀಚೆಗೆ ಕೃಷಿಯ ಒಂದು ಸಾಧಕ ಬಾಧಕಗಳ ಬಗ್ಗೆ ತಮಗೆಲ್ಲರಿಗೂ ಸಹ ಗೊತ್ತಿದೆ. ಸೊ ಆದ್ರಿಂದ ನಮ್ಮ ಆರೋಗ್ಯದ ಜೊತೆಗೆ ನಮ್ಮ ಒಂದು ರೈತರ ಒಂದು ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ಳೋದಕ್ಕೆ ನಾವು ಸಹ ಕೈ ಜೋಡಿಸಬೇಕಾಗುತ್ತೆ. ಸೊ ಎಲ್ಲರೂ ದಯವಿಟ್ಟು ಎಳ್ನೀರನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಈ ಒಂದು ಎಳ್ನೀರನ್ನು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಒಂದು ಉತ್ಸಾಹವನ್ನು ಮೂಡುತ್ತೆ, ಒಂದು ನವ ಚೈತನ್ಯ ಮೂಡುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ವರದಿಗಳಲ್ಲಿ ಈ ಒಂದು ಎಳ್ನೀರಿನ ಬಗ್ಗೆ ಉಲ್ಲೇಖಗೊಂಡಿದೆ. ಸೊ ದಯಮಾಡಿ ನಮ್ಮ ರೈತರ ಒಂದು ಪ್ರಬಲ ಒಂದು ಅಸ್ತ್ರ ಅಂತಲೇ ಕರಿಬೋದು, ಎಳ್ನೀರನ್ನು ಉಳಿಸಿ. ಅದರ ಜೊತೆಗೆ ನಮ್ಮ ಕೃಷಿಕರನ್ನ ಮೇಲೆ ಎತ್ತುವಂಥ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ನಾವೆಲ್ಲ ಕೈ ಜೋಡಿಸಬೇಕಾಗುತ್ತೆ. ಎಲ್ಲರೂ ದಯವಿಟ್ಟು ಕನಿಷ್ಠ ತಿಂಗಳಿಗೆ ಒಂದು 4ರಿಂದ 5 ಬಾರಿ ಆದರೂ ಎಳ್ನೀರನ್ನು ಪರ್ಚೇಸ್ ಮಾಡಿ. ನಮಸ್ಕಾರ.